ಮಾಡಿಸು.
Hi.
Hi, so good evening. So ಎಲ್ಲರೂ ನಾವೆಲ್ಲ ಇವಾಗ ಕೊಲ್ಲಾಪುರಕ್ಕೆ, ಸಾರಿ, ಕೊಲ್ಲೂರು ಮೂಕಾಂಬಿಕೆ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. So it was just a sudden plan ಇದು. ಮಧ್ಯಾಹ್ನ ಕಾಫಿ ಕುಡ್ಕೊಂಡು ಸ್ಕ್ರೋಲ್ ಮಾಡ್ತಾ ಇದ್ವಿ ಫೋನ್ನ. ಸೊ ಸ್ಕ್ರೋಲಿಂಗ್ ಟೈಮಲ್ಲಿ ಜಸ್ಟ್ ಪಾಪಪ್ ಆಯಿತು ಐಡಿಯಾ, ಹೋಗೋಣ ಅಂತ ಹೇಳಿ. ಸೊ ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಏನಂದರೆ ನಾವು ಎಲ್ಲ ಟೈಮಲ್ಲೂ ನಾವು ಇ ವಿ ಕಾರಲ್ಲೇ ನಾವು ಟ್ರಾವೆಲ್ ಮಾಡೋದು. ನಾವು ಎಲ್ಲಿಗೆ ಹೋದರೂ ನಮ್ಮ ಇ ವಿ ಕಾರ್ನೇ ನಾವು ತೊಗೊಂಡು ಹೋಗೋದು. ಸೊ ಇವತ್ತು ನಿಮ್ಮೆಲ್ಲರೂ ಇನ್ಫಾರ್ಮೇಷನ್ಗೆ, ಜಸ್ಟ್ ಫಾರ್ your ಕ್ಯೂರಿಯಸ್ಗೋಸ್ಕರ ನಾನು ನೋಡಿ ಹೇಳ್ತಾ ಇದ್ದೀನಿ ಹೆಂಗೆ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಹೇಳಿ. ಒಂದು ನಿಮಿಷ. ಸೊ ನೋಡಿ, ಹಂಡ್ರೆಡ್ ಪರ್ಸೆಂಟ್ ಆಗಿದೆ ಕಾರ್ ಚಾರ್ಜಿಂಗ್ ಬಂದು. ಸೊ ಕಂಪ್ಲೀಟ್ ನಾವು ಸ್ಲೋ ಚಾರ್ಜರಲ್ಲಿ ಹಾಕಿದ್ವಿ, A C charger. A C ಅಂದರೆ ಆಲ್ಟರ್ನೇಟಿವ್ ಕರೆಂಟ್ ಚಾರ್ಜರಲ್ಲಿ ಹಾಕಿದ್ವಿ. ಸೊ ಹಂಡ್ರೆಡ್ ಪರ್ಸೆಂಟ್ ಆಗಿದೆ. ಮತ್ತು ರೇಂಜ್ ಬಂದು ಟೂ ಸೆವೆಂಟಿ ಫೋರ್ ಕಿಲೋಮೀಟರ್ಸ್ ತೋರಿಸ್ತಾ ಇದೆ. ಅದು ಸಿಟಿ ಮೋಡಲ್ಲಿ ತೋರಿಸ್ತಾ ಇದೆ. ಎಕನಾಮಿಕ್ ಹೋದರೆ ಇನ್ನೂ ಜಾಸ್ತಿ ಆಗುತ್ತೆ. ಎಕನಾಮಿಕ್ ಅಂದರೆ
Sport drive mode activated.
ಇದು ಸ್ಪೋರ್ಟಲ್ಲಿ. So ಸ್ಪೋರ್ಟಲ್ಲಿ ನಿಮಗೆ two sixty kilometre per range ತೋರಿಸುತ್ತೆ.
City drive mode activated.
ಸಿಟಿಯಲ್ಲಿ two seventy four.
Sport drive mode activated.
ಎರಡೇನಾ ಇರೋದು Economic?
Economy drive mode activated.
So economy driving ಮೋಡಲ್ಲಿ two ninety one kilometre. ನಾನು ಕಾರ್ ಓಡಿಸದೇ ಇರೋದ್ರಿಂದ ನನಗೆ ಇದ್ರ ಬಗ್ಗೆ ಅಷ್ಟು ಅಷ್ಟು ಗೊತ್ತಾಗೋದಿಲ್ಲ. ಸೊ ನೆಕ್ಸ್ಟು ನಾನು ನಿಮಗೆ ಎಲ್ಲಿ ನಾನು ನೆಕ್ಸ್ಟ್ ಚಾರ್ಜಿಂಗ್ ಪಾಯಿಂಟ್ಗೆ ಹಾಕ್ತೀವಿ ಅಂತ ಹೇಳ್ತೀವಿ. ಇವಾಗ ನಾವಿಲ್ಲಿ Bengaluru ಇಂದ ಸ್ಟಾರ್ಟ್ ಮಾಡಿದ್ದೀವಿ, ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಆಗಿದೆ. ನೆಕ್ಸ್ಟು ನಾನು ತೋರಿಸ್ತೀನಿ. ಸೊ ಕರೆಕ್ಟಾಗಿ ಈಗ ಟೂ ಸಮಥಿಂಗ್ ಚೇಂಜ್ ಬಂತು, ಒಂದು ನಿಮಿಷ. ಸೊ ನಾವೀಗ ಹಿರಿಯೂರು ಗುಲಿಯಾಳ ಹತ್ರ ಬಂದಿದ್ದೀವಿ. ಇಲ್ಲಿ ಪುರೋಹಿತ್ ಹೋಟೆಲ್ ಅಂತ ಹೇಳಿ ಇಲ್ಲಿ ನಾವು ಚಾರ್ಜ್ಗೆ ಹಾಕ್ತಾ ಇದ್ದೀವಿ. ಇದು ಬಂದ್ಬಿಟ್ಟು ಇದು ಚಾರ್ಜಿಂಗ್ ಝೋನಲ್ಲಿ ಚಾರ್ಜ್ಗೆ ಹಾಕ್ತಾ ಇರೋದು ನಾವು. ಸೊ ಬ್ಯಾಂಗ್ಳೂರಿಂದ ಇಲ್ಲಿ ಬ್ಯಾಂಗ್ಳೂರಿನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇತ್ತು, ಇಲ್ಲಿ ತರ್ಟಿ ಸಿಕ್ಸ್ ಪರ್ಸೆಂಟಿಗೆ ಬಂದಿದೆ. ಸೊ ಟೋಟಲಿ ಎಷ್ಟು ಪರ್ಸೆಂಟ್ ಆಯಿತು ಅಂತ ನಾನು ಮತ್ತೆ ನಿಮಗೆ ಹೇಳ್ತೀನಿ. ನಾವು ಎಷ್ಟು ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಿದ್ವಿ ಅಂದರೆ ಮತ್ತೆ ಹೇಳ್ತೀನಿ. ಬಂದ್ರಾ? So total one sixty six ಕಿಲೋಮೀಟ್ರಿಂದ one seventy kilometre ಅಂಡರಲ್ಲಿ ಬಂದಿದ್ದೀವಿ. ಸೊ ಟೋಟಲಾಗಿ ಹಂಡ್ರೆಡ್ ಕಿಲೋಮೀಟ್ರ್ ರೇಂಜಲ್ಲಿ ಓಡಿಸ್ಕೊಂಡು ಬಂದ್ವಿ. ಒನ್ ಟ್ವೆಂಟಿ ಹಂಡ್ರೆಡ್ ಅಲ್ಲ. ಸೊ ಇಷ್ಟು ರೇಂಜಲ್ಲಿ ಓಡಿಸ್ಕೊಂಡು ಬಂದಿರೋದಕ್ಕೆ ಇಷ್ಟು, ಅಂದರೆ ಆ್ಯಕ್ಚುಲಾಗಿ ಸ್ವಲ್ಪ ಲೇಟೇ ಆಯಿತು. ಯಾಕಂದರೆ ನಾವು ಸ್ವಲ್ಪ ಮಧ್ಯದಲ್ಲಿ ಮಕ್ಕಳಿಗೆ ಚಾಟ್ಸ್ ತಿನ್ನಿಸೋದು ಅದು ಇದು, ಸೊ ಅದರಿಂದ ಸ್ವಲ್ಪ ಲೇಟ್ ಆಯಿತು. ಇಲ್ಲ ಅಂದಿದ್ರೆ ನಾವು ಇನ್ನೂ ಒಂದು half an hour to forty five minutes ಬೇಗನೆ ಬರ್ತಾಯಿದ್ವಿ, ಇಲ್ಲಿಗೆ ರೀಚ್ ಆಗ್ತಿದ್ವಿ. ಸೊ ಈಗ ಚಾರ್ಜಿಂಗ್ ಝೋನಲ್ಲಿ ಹಾಕ್ತಾರೆ, ಎಷ್ಟೊತ್ತಾಗುತ್ತೆ ನೋಡುವ.
ಸೆಲೆಕ್ಟ್.
ಆಗುತ್ತೆ auto charge.
So our car is charging there, and this is entrance Purohitro Hotel. Come, let's go. What's inside? These are all photos, cakes, Black Forest, that are. And this is a breakfast, that's all. Menu. Timings morning seven fifteen A M to eleven thirty A M, evening four P M and seven thirty P M. So this is the entrance. And these are all Go the Sea company. Way to restroom. New launch. These are all new launch. Bhavana, ಏನು ತಗೊಂಡಿದ್ಯಾ?
ಚಿತ್ರಾನ್ನ, ಪಪ್ಪ ಲೆಮನ್ ರೈಸು,
ಚಿತ್ರಾನ್ನ. ಹಾಂ,
ನಾನು ನಾರ್ತ್ ಇಂಡಿಯನ್ ಥಾಲಿ.
ಹೋ,
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ತಿಂದ್ಯಾ?
ಹ್ಞೂ, ತಿಂದೆ. ಹ್ಞೂ
ಕಾರ್ ಚಾರ್ಜ್ ಆಗ್ತಾ ಇದೆಯಾ?
ಹ್ಞೂ ತಿನ್ಬಿಟ್ಟು ಹೋಗೋಣ.
ಹಾಂ, ಕಚ್ಬಿಡುತ್ತೆ ಇದು ಪಾಪು. ಸೊ ಹಿರಿಯೂರಿಂದ ಶಿವಮೊಗ್ಗಕ್ಕೆ ಇವಾಗ ಬಂದಾಯಿತು. ಶಿವಮೊಗ್ಗ ಹರ್ಷ the phones international ಹೋಟೆಲಲ್ಲಿ ರಿಲೆಕ್ಸ್ ಅವರ ಕಂಪ್ನಿದು ಚಾರ್ಜರ್ ಇದೆ. ಸೊ ನಮಗೆ ಅಲ್ಲಿಂದ ಇಲ್ಲಿ ಶಿವಮೊಗ್ಗಕ್ಕೆ ಒನ್ ಥರ್ಟಿ ಸಿಕ್ಸ್ ಕಿಲೋಮೀಟರ್ಸ್ ಆಗಿತ್ತು. ಆ್ಯಂಡ್ ನಮಗೆ ಇದು ಫಾರ್ಟಿ ತ್ರೀ ಪರ್ಸೆಂಟ್ಗೆ ಸ್ಟಾಪ್, ಅಂದರೆ ನಮಗೆ ಚಾರ್ಜಿಂಗ್ ಬೇಕಾಗಿತ್ತು. ಯಾಕಂದರೆ ನೆಕ್ಸ್ಟು ಕೊಲ್ಲೂರು ಮೂಕಾಂಬಿಕೆ ಟೆಂಪಲ್ವರೆಗೂ ಎಲ್ಲೂ ಚಾರ್ಜಿಂಗ್ ಇಲ್ಲದೇ ಇರೋದ್ರಿಂದ ಸೊ ನಾವು ಇಲ್ಲೇ ಚಾರ್ಜ್ ಮಾಡಿಕೊಳ್ಳೇಬೇಕಾಗುತ್ತೆ. It's a mandatory thing. So ಅದಕ್ಕೆ ಇವಾಗ ಟೈಮ್ ಒಂದೂವರೆ ಆಗ್ತಾ ಇದೆ, ಒಂದು ಇಪ್ಪತ್ತು. ಸೊ ಜಾಸ್ತಿ ಮಾತಾಡೋಕ್ಕಾಗಲ್ಲ. ಇನ್ನು ನೆಕ್ಸ್ಟು ನಾನು ನಾಳೆ ಬೆಳಗ್ಗೆ ನಿಮಗೆ ಏನೇ ಇದ್ದರೂ ಅಪ್ಡೇಟ್ಸ್ ಕೊಡ್ತೀನಿ. Thank you.
Guys, ನಾವು ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್ಗೆ ಬಂದಿದ್ದೀವಿ. ಇಲ್ಲಿ ಜಾಸ್ತಿ ಜನ ಇದೆ ಗೈಸ್. ನಾವಿನ್ನ ಇವಾಗ ಬೆಳಗ್ಗೆ ಬಂದಿದ್ದು ಕೊಲ್ಲೂರು ಮಿಕಾ ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್ಗೆ ಬಂದಿದ್ದೀವಿ ಗೈಸ್. ಇಲ್ಲಿ ಜಾಸ್ತಿ ಜನ ಇದ್ದಾರೆ, ನೀವೇ ನೋಡ್ತಾ ಇದ್ದೀರಾ ನೋಡಿ.
எங்க ஹஸ்பண்ட் வரணும்.
Hello friends, this is the
புட்டு ஒரு ரெண்டு மூணு நிமிஷம் விட்டுட்டு கொடுங்க, வந்துட்டு கொடுங்க. ரெடி ஆச்சா? ஆ சரி, ரெடி ஆச்சா puttu?
this is the puri, this is the idli, this is the
கொஞ்ச நேரம் விட்டுட்டு கொடுங்க.
ಕಲ್ ದೋಸೆ, ಕಲ್ ದೋಸೆ.
dosa, dosa.
Onion uttapam ಅದು.
Onion uttapam. Bye.
You same.
ಹಾ ಹಾ
Onion uttapam is very nice.
ಹಾ
It's tasting good.
This are this are idli.
ಹಾಂ, thank you.
This super super toy.
puttu
This super.
Bye bye bye.
ಖಾರಂ ಈ ಕಡೆ ಬಾ, ಫ್ಯಾನ್ ಈ ಕಡೆ ಇದೆ. ಸೊ ನಾವು ಟಿಫನ್ ಎಲ್ಲ ಆದಮೇಲೆ ಕೊಲ್ಲೂರಲ್ಲಿ ಇನ್ನೊಮ್ಮೆ ದರ್ಶನ ಮಾಡಿಕೊಂಡು ಮಂಡೇನೆ ನಾವು ಅವತ್ತಿನ ದಿನವೇ Bengaluru ಗೆ ಹೊರಟ್ವಿ. ಆ್ಯಕ್ಚುಲಾಗಿ ಉಡುಪಿಗೆ ಹೋಗೋ ಪ್ಲ್ಯಾನ್ ಇತ್ತು, ಉಡುಪಿ, ಶೃಂಗೇರಿ, ಹೊರನಾಡು ಎಲ್ಲನೂ. ಬಟ್ ಮಗುಗೆ ಸ್ಕೂಲ್ ಇರೋದ್ರಿಂದ ನಾವು ವಾಪಸ್ ಬರಲೇಬೇಕಾಗಿತ್ತು, ವೀಕ್ ಡೇಸ್ ಬೇರೆ. ಸೊ ಇನ್ನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಇವಾಗ ನಾವು ಕೊಲ್ಲೂರಿಂದ Bengaluru ಗೆ ಹೊರಡುವಾಗ two forty two kilometres of range ತೋರಿಸ್ತಾ ಇತ್ತು. ನೈಂಟಿ ಏಯ್ಟ್ ಪರ್ಸೆಂಟ್ ಅಷ್ಟು ಗಾಡಿ ಚಾರ್ಜ್ ಇತ್ತು. ಬಟ್ ಹಂಡ್ರೆಡ್ ಪರ್ಸೆಂಟ್ ಆಗಿತ್ತು. ಇನ್ನು ಟೂ ಪರ್ಸೆಂಟ್ ನಾವು ಅಲ್ಲಿ ಇಲ್ಲಿ ಓಡಿಸಿರೋದ್ರಿಂದ ಅದು ಕಡಿಮೆ ಆಗಿತ್ತು. ಟೈಮ್ ಬಂದು ಹನ್ನೊಂದು ಗಂಟೆ ಆಗಿತ್ತು. ಸೊ ನಾವು ಅಲ್ಲಿಂದ ನಾವು Bengaluru ಗೆ ಹೊರಟ್ವಿ.
So guys, ನಾವಿಲ್ಲಿದ್ದೀವಿ ಪುರೋಹಿತರು ಹೋಟೆಲ್. ಸೊ ಗೈಸ್, ನಾನು ಪುರೋಹಿತರು ಹೋಟೆಲ್ ಹತ್ರ ಇದ್ದೀವಿ. ಆಮೇಲೆ ನಾವಿಲ್ಲಿ ಗೋ ಜರ್ಸಿ ಅಂತ ಒಂದು ಶಾಪು ಓಪನ್ ಆಗಿದೆ. ಅಲ್ಲೋಗಿ ನಾವು ಇವಾಗ ಅಲ್ಲೋಗಿ ಏನಾದ್ರು ತೊಗೊತೀವಿ. ಇದೇ ಎಂಟ್ರೆನ್ಸು, ಬನ್ನಿ ಆ ಶಾಪ್ ನೋಡೋಣ.
ಇದು ಬಂದು ಮೆನ್.
ಸೊ ನಾವು ಇಲ್ಲಿಂದ ಆ್ಯಕ್ಚುಲಾಗಿ ನಾವು ಕೊಲ್ಲೂರು ಟು ಶಿವಮೊಗ್ಗ, ಶಿವಮೊಗ್ಗದಲ್ಲಿ same as it is fifty ಪರ್ಸೆಂಟಲ್ಲಿ charge ಮಾಡಿದ್ವಿ. ಮತ್ತು ಅಲ್ಲಿಂದ ನಾವು ಕಂಪ್ಲೀಟಾಗಿ ಗುಲ್ಯಾಳಿಗೆ ಬಂದ್ವಿ. ಗುಲ್ಯಾಳು ಟು Bengaluru ಗೆ ಹೋದ್ವಿ. ಸೊ ರಿಟರ್ನ್ ವೀಡಿಯೋ ಸೊ ಸೇಮ್ ಹೋಗುವಾಗ ಏನೇನಿತ್ತು ಹಾಗೇನೆ ಥ್ರೂ ಆ್ಯಂಡ್ ಫೋರ್ ಎರಡು ಒಂದೇ ಚಾರ್ಜಿಂಗ್ ಪಾಯಿಂಟ್ಸ್ ಇರೋದ್ರಿಂದ ಸೊ ಏನೂ ಟೆನ್ಷನ್ಸ್ ಇರಲಿಲ್ಲ. ಸೊ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.